ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೆ lokayukta ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. S.M ಚವ್ಹಾಣ ಮನೆಯಲ್ಲಿ ನೋಟುಗಳ ಕಂತೆ ಕಂತೆ ಚಿನ್ನಾಭರಣ, ಇದನ್ನ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. 700 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಪತ್ತೆಯಾಗಿದೆ. Hubballi ಯ ವಿದ್ಯಾನಗರದ ದತ್ತನಗರದ ನಿವಾಸದಲ್ಲಿ ಇದೆಲ್ಲವೂ ಪತ್ತೆಯಾಗಿದೆ. ಹಣ ಎಣಿಕೆ ಯಂತ್ರ ತಂದು ನೋಟನ್ನ ಎಣಿಸ್ತಾ ಇದ್ದಾರೆ ಅಧಿಕಾರಿಗಳು. ಹಣ ತೆಗೆದುಕೊಂಡು ಹೋಗಲು ಟ್ರಂಕ್ ತಂದ ಅಧಿಕಾರಿಗಳು ನಿವೇಶನಗಳಿಗೆ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಬೆಳ್ಳಿ ದೇವರ ಮಂಟಪ, ಬಂಗಾರದ ಗಣೇಶ ಮೂರ್ತಿ ಸಹ ಪತ್ತೆಯಾಗಿದೆ. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಇವರ ಮನೆ ಮೇಲೆ ರೇಡ್ ಮಾಡಿದ್ದಾರೆ lokayukta ಅಧಿಕಾರಿಗಳು. ರೇಡ್ ಮಾಡಿದ್ದಾರೆ. ರೇಡ್ ಮಾಡಿದಾಗ ಸಿಕ್ಕಿದಂತಹ ದುಡ್ಡು, ಚಿನ್ನ, ಬೆಳ್ಳಿ ಆಭರಣಗಳನ್ನ ಕಂಡು ಅಧಿಕಾರಿಗಳೇ, lokayukta ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಕಂತೆ ಕಂತೆ ದುಡ್ಡು, ಕಂತೆ ಕಂತೆ ದುಡ್ಡು, ಬೆಳ್ಳಿ, ಚಿನ್ನ, ಒಡವೆಗಳು, ದೇವರ ಮೂರ್ತಿ ಇದೆಲ್ಲವೂ ಕೂಡ ಕಂಡು ಶಾಕ್ ಆಗಿದ್ದಾರೆ lokayukta ಅಧಿಕಾರಿಗಳು. ನೋಡಿ, ಚಿನ್ನದ ಸರ, ನೆಕ್ಲೆಸ್ಸು, ಉಂಗುರ, ಬಳೆ ಸೇರಿದಂತೆ ಡೈಮಂಡು ಎಲ್ಲ ನೋಡ್ತಾ ಇದ್ದೀರಲ್ಲ, ಇದು ಯಾವುದು ಜ್ಯುವೆಲರಿ ಶಾಪ್ ನ ದೃಶ್ಯ ಅಲ್ಲ. lokayukta ಅಧಿಕಾರಿಗಳು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಯ ಮನೆ ಮೇಲೆ ರೇಡ್ ಮಾಡಿದಾಗ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಚಿನ್ನಾಭರಣಗಳು, ಡೈಮಂಡು, ಬೆಳ್ಳಿ ಎಲ್ಲವೂ ಕೂಡ, ಮಾಂಗಲ್ಯದ ಸರ ನೋಡಿ, ನೆಕ್ಲೆಸ್ ನೋಡಿ, ಕಂತೆ ಕಂತೆ ದುಡ್ಡು ನೋಡಿ, 500 ರೂಪಾಯಿಯ ಕಂತೆ ಕಂತೆ ನೋಟು, 100 ರೂಪಾಯಿ ಕಂತೆ ಕಂತೆ ನೋಟು, ಸುಮಾರು 700 ಗ್ರಾಂ ಚಿನ್ನ ಇವ್ರ ಮನೆಯಲ್ಲಿ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಈಗ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೆಳ್ಳಿ ಲೋಟ, ಚಿನ್ನದ ಲೋಟ, ಚಿನ್ನದ ಮೂರ್ತಿ, ದೇವರ ಮೂರ್ತಿ ಎಲ್ಲವೂ ಕೂಡ ಈ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಮನೆಯಲ್ಲಿತ್ತು. Hubballi ಯ ವಿದ್ಯಾನಗರದಲ್ಲಿ lokayukta ಅಧಿಕಾರಿಗಳಿಗೆ ಖಚಿತ ಮಾಹಿತಿ ಇತ್ತು. ನೋಡಿ, ಇವ್ರ ಮನೆಯಲ್ಲಿ ಇವರ ಆದಾಯಕ್ಕಿಂತ ಹೆಚ್ಚಾಗಿ ಇವರು ಸಂಪಾದನೆ ಮಾಡಿದ್ರು, ಚಿನ್ನಾಭರಣ ಎಲ್ಲ ಇವ್ರ ಮನೆಯಲ್ಲಿದೆ ಅನ್ನೋದು. ಹೀಗಾಗಿ lokayukta ಅಧಿಕಾರಿಗಳು ದಾಳಿ ಮಾಡಿದಾಗ ಇದೆಲ್ಲವೂ ಕೂಡ ಈಗ ಅವರ ಮನೆಯಲ್ಲಿ ಪತ್ತೆಯಾಗಿದೆ. ಚಿನ್ನದ ಖಜಾನೆಯೇ ಸಿಕ್ಕಿದೆ. ಅಧಿಕಾರಿಗಳು ದಂಗಾಗಿ ಹೋಗಿದ್ದಾರೆ. ಎಷ್ಟೊಂದು ಚಿನ್ನ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಮನೆಯಲ್ಲಿ ಹೆಂಗ್ ಬರ್ಲಿಕ್ಕೆ ಸಾಧ್ಯ, ಎಷ್ಟೊಂದು ಹಣ ಹೇಗೆ ಬರ್ಲಿಕ್ಕೆ ಸಾಧ್ಯ ಅನ್ನೋದು ಅವರಿಗೆ ಶಾಕ್ ಆಗಿದೆ. ನೋಡಿ, ಎಷ್ಟು ದುಡ್ಡು, ಎಷ್ಟು ಚಿನ್ನ, ಎಷ್ಟು ಬೆಳ್ಳಿ, ಎಷ್ಟು ಡೈಮಂಡ್, ಇದೆಲ್ಲವೂ ಒಬ್ಬ ಸರ್ಕಾರಿ ಅಧಿಕಾರಿಯ ಮನೆಯಲ್ಲಿ ಸಿಕ್ಕಿರೋದು. ಈಗ ಈ ಅಧಿಕಾರಿ ಎಷ್ಟು ಭ್ರಷ್ಟ ಅನ್ನೋದನ್ನ ಮತ್ತೆ ಮತ್ತೆ ತೋರಿಸುವಂತಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, Hubballi ಯ ಪ್ರತಿನಿಧಿ ಪ್ರಕಾಶ್ ನಮ್ಮ ಜೊತೆಲಿ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಕಾಶ್, ಯಾರು ಇವರು ಅಧಿಕಾರಿ? ಇಷ್ಟೊಂದು ಹಣ ಅವ್ರ ಮನೆಯಲ್ಲಿ, ಇಷ್ಟೊಂದು ಚಿನ್ನ ಅವ್ರ ಮನೆಯಲ್ಲಿ ಹೇಗಿರ್ಲಿಕ್ಕೆ ಸಾಧ್ಯ?
ಎಸ್ ರಂಜಿತ್, ಕೊಪ್ಪಳ ಜಿಲ್ಲೆಯ ಏನು ಇಂಡಸ್ಟ್ರಿಯಲ್ commercial tax ಆಫೀಸರ್ ಆಗಿರ್ತಕ್ಕಂಥ SM Chauhan ಅವರು ಏನಿದ್ದಾರೆ, ಇವರ ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಅಲ್ಲಿ ಏನು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿ ಏನು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಒಂದ್ ಕಡೆ ಇವತ್ತು ಬೆಳ್ಳಂ ಬೆಳಗ್ಗೆ ಅವರ ನಿವಾಸದ ಮೇಲೆ lokayukta ಅಧಿಕಾರಿಗಳ ತಂಡ ಏನು ದಾಳಿ ಮಾಡುವ ಮೂಲಕ ಬಹುದೊಡ್ಡ ಶಾಕ್ ಅನ್ನು ನೀಡಿರ್ತಕ್ಕಂಥದ್ದು. ಇನ್ನ ಒಂದ್ ಕಡೆ ಅವರ ನಿವಾಸ ಅಂದ್ರೆ Hubballi ಯಲ್ಲಿ ಏನು ನಿರ್ಮಾಣ ಮಾಡಿರ್ತಕ್ಕಂಥ ಅವರ ನಿವಾಸ ಏನಿದೆ, ವಿದ್ಯಾನಗರದ ದತ್ತಾನಗರದಲ್ಲಿ ಇರ್ತಕ್ಕಂಥ ನಿವಾಸದ ಮೇಲೂ ಕೂಡ ಏನು ದಾಳಿ ಮಾಡುವ ಮೂಲಕ ಏನು ಅಧಿಕಾರಿಗಳ ತಂಡ ಈಗಾಗಲೇ ಸಾಕಷ್ಟು ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ನಾನು ಸದ್ಯ ಅವರ ಮನೆಯ ಎದುರುಗಡೆ ಇದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ದತ್ತಾನಗರದಲ್ಲಿ ಇರ್ತಕ್ಕಂಥ SM Chavan ಅವರ ಮನೆಯಲ್ಲಿ ಈಗಾಗಲೇ ಬೆಳಗ್ಗೆಯಿಂದ ನಿರಂತರವಾಗಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಅಧಿಕಾರಿಗಳು ಈ ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಬಹುದೊಡ್ಡ ಶಾಕ್ ಕೂಡ ಎದುರಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸಾಕಷ್ಟು ಅಪಾರ ಪ್ರಮಾಣದ ಒಂದು ಬಂಗಾರದ ಆಭರಣಗಳು, ಬೆಳ್ಳಿ ಆಭರಣಗಳು, ಏನು ಸಾಕಷ್ಟು ಪ್ರಮಾಣದ ನಗದು ಅಂದ್ರೆ 500 ಮುಖಬೆಲೆಯ ನೋಟುಗಳು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಕಂತೆ ಕಂತೆ ಹಣ, ಅದೇ ರೀತಿ ಬಂಗಾರದ ಆಭರಣಗಳು, ಬೆಳ್ಳಿಯ ಮಂಟಪ, ಏನು ಬಂಗಾರದ ಗಣಪತಿ ವಿಗ್ರಹ, ಅದೇ ರೀತಿ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಬಂಗಾರದ ಆಭರಣಗಳು ಏನು ಪತ್ತೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಒಂದು ನಿರಂತರವಾಗಿ ಒಂದು ಕಾರ್ಯವನ್ನ ಮಾಡೋದ್ರ ಜೊತೆಗೆ ಅಧಿಕಾರಿಗಳು ಏನು ಡಿವೈಎಸ್ಪಿ
ಕೂಡ ಈ ಒಂದು ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ಒಂದ್ ಕಡೆ
ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ಒಂದ್ ಕಡೆ ಎರಡು ಹಂತದ ಅಂದ್ರೆ ಬೆಳಗ್ಗೆಯಿಂದ ಈಗಾಗಲೇ ಎರಡು ಹಂತದ ಒಂದು ಶೋಧ ಕಾರ್ಯವನ್ನ ಮಾಡುವಂತರ ಜೊತೆಗೆ ಅಧಿಕಾರಿಗಳಿಗೆ ಅಪಾರ ಪ್ರಮಾಣದ ನಗದು, ಅದೇ ರೀತಿ ಚಿನ್ನಾಭರಣಗಳು ಏನು ಪತ್ತೆ ಆಗಿರ್ತಕ್ಕಂಥದ್ದು. ಒಂದ್ ಕಡೆ ನೋಟುಗಳನ್ನ ಎಣಿಸೋಕ್ಕೂ ಕೂಡ ಒಂದು ಎಣಿಕೆಯ ಯಂತ್ರವನ್ನು ಕೂಡ ಈಗಾಗಲೇ ಅಧಿಕಾರಿಗಳು ತಂದು ಈ ಒಂದು ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಇನ್ನೊಂದು ಮಾಹಿತಿ ಪ್ರಕಾರ ಈಗ ಎರಡು ಕೊಠಡಿಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಅಧಿಕಾರಿಗಳು ಸಾಕಷ್ಟು ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಪರಿಶೀಲನೆ ಮಾಡ್ತಾ ಇದೆ.
ಯಾಕಂದ್ರೆ ಅಕ್ರಮವಾಗಿ ಯಾವ ರೀತಿ ಸೈಟ್ಗಳನ್ನ ಏನು ತೆಗೆದುಕೊಂಡಿದ್ದಾರೋ ಅಥವಾ ನಿವೇಶನಗಳನ್ನ ತೆಗೆದುಕೊಂಡಿದ್ದಾರೋ ಇಲ್ವೋ ಅಂತಕ್ಕಂಥ ಏನು ಅಕ್ರಮವಾಗಿ ಯಾವ ರೀತಿ ಅವರು ಆಸ್ತಿಯನ್ನ ಮಾಡಿದ್ರೆ ಅಂತಕ್ಕಂಥ ಕುರಿತು ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಅವರು ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ಅಧಿಕಾರಿಗಳ ವರ್ಗ ಇಲ್ಲಿ ಬೆಳಗ್ಗೆಯಿಂದಲೂ ಕೂಡ ಅವರ ಮನೆ
ರಂಜಿತ್, ಇನ್ನೊಂದು ಪ್ರಮುಖವಾದಂತಹ ಅಂಶ ಅಂದ್ರೆ ಚಿನ್ನಾಭರಣಗಳ ರಾಶಿಯ ಒಂದು ಏನು ವಿಜುವಲ್ಸ್ ಅನ್ನ ತಾವು ಗಮನಿಸಿರ್ಬೋದು. ನಿಜಕ್ಕೂ ಅಧಿಕಾರಿಗಳಿಗೆ ಈ ಒಂದು ಚಿನ್ನಾಭರಣಗಳ ಒಂದು ರಾಶಿ ರಾಶಿ ನೋಡಿ ನಿಜಕ್ಕೂ ಶಾಕ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಪ್ರಮಾಣದಲ್ಲಿ ಈ ಅಧಿಕಾರಿ ಯಾವ ರೀತಿ ಈ ಚಿನ್ನಾಭರಣಗಳು ಇರ್ಬೋದು, ಅದೇ ರೀತಿ ಕಂತೆ ಕಂತೆ ನೋಟುಗಳನ್ನು ಒಂದು ಸಂಗ್ರಹಿಸಿಟ್ಟಿದ್ರು ಅಂತಕ್ಕಂಥದ್ದು ಕುರಿತು ಸಾಕಷ್ಟು ಪರಿಶೀಲನೆ ಮಾಡೋದ್ರ ಜೊತೆಗೆ ಬೆಳಗ್ಗೆಯಿಂದ ನಿರಂತರವಾಗಿ ಈ ಒಂದು ಶೋಧ ಕಾರ್ಯವನ್ನ ಇಲ್ಲಿ ಅಧಿಕಾರಿ ತಂಡ ಮಾಡ್ತಾ ಇರುವಂತದ್ದು. ಇಲ್ಲ ಸಂಜೆವರೆಗೂ ಕೂಡ ಈ ಒಂದು ಶೋಧ ಕಾರ್ಯ ಮುಂದುವರುವಂತಹ ಸಾಧ್ಯತೆಗಳು ಇರುವಂತದ್ದು. ಈಗ
ಕೂಡ ಈ ಒಂದು ಶೋಧ ಕಾರ್ಯ ಮುಂದುವರುವಂತಹ ಸಾಧ್ಯತೆಗಳು ಇರುವಂತದ್ದು. ಈಗಾಗಲೇ ಎರಡು ಕೊಠಡಿಗಳನ್ನ ಪರಿಶೀಲನೆ ಮಾಡುವಂತ ಜೊತೆಗೆ ಅಧಿಕಾರಿಗಳ ವರ್ಗ ಏನು ಇಲ್ಲಿ ಮುಂದಾಗಿದೆ. ಇನ್ನ ಒಂದು ಕೊಠಡಿಯನ್ನ ಬಾಕಿಯನ್ನ ಉಳಿಸಿಕೊಂಡಿರ್ತಕ್ಕಂಥ ಅಧಿಕಾರಿಗಳು ಕೆಲವೇ ಕ್ಷಣಗಳಲ್ಲಿ ಆ ಕೊಠಡಿಯನ್ನ ಪರಿಶೀಲನೆ ಮಾಡುವಂತರ ಜೊತೆಗೆ ಇನ್ನೂ ಯಾವ ರೀತಿಯಲ್ಲಿ ಯಾವೆಲ್ಲ ವಸ್ತುಗಳು ಸಿಗ್ಬೋದು ಅಂತಕ್ಕಂಥ ಸಾಕಷ್ಟು ಕುತೂಹಲ ಇಲ್ಲಿ ಮನೆ ಮಾಡಿರುವಂತದ್ದು ರಂಜಿತ್.
ಓಕೆ ಪ್ರಕಾಶ್, thank you ತಮ್ಮೆಲ್ಲ ಮಾಹಿತಿಗಾಗಿ ಪ್ರಕಾಶ್. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಗೆ lokayukta ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. S.M ಚವ್ಹಾಣ ಮನೆಯಲ್ಲಿ ನೋಟುಗಳ ಕಂತೆ ಕಂತೆ ಚಿನ್ನಾಭರಣ ಇದನ್ನ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. 700 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಪತ್ತೆಯಾಗಿದೆ. Hubballi ಯ ವಿದ್ಯಾನಗರದ ದತ್ತನಗರದ ನಿವಾಸದಲ್ಲಿ ಇದೆಲ್ಲವೂ ಪತ್ತೆಯಾಗಿದೆ. ಹಣ ಎಣಿಕೆ ಯಂತ್ರ ತಂದು ನೋಟನ್ನ ಎಣಿಸ್ತಾ ಇದ್ದಾರೆ ಅಧಿಕಾರಿಗಳು. ಹಣ ತೆಗೆದುಕೊಂಡು ಹೋಗಲು ಟ್ರಂಕ್ ತಂದ ಅಧಿಕಾರಿಗಳು ನಿವೇಶನಗಳಿಗೆ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಬೆಳ್ಳಿ ದೇವರ ಮಂಟಪ, ಬಂಗಾರದ ಗಣೇಶ ಮೂರ್ತಿ ಸಹ ಪತ್ತೆಯಾಗಿದೆ. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಇವರ ಮನೆ ಮೇಲೆ ರೇಡ್ ಮಾಡಿದ್ದಾರೆ lokayukta ಅಧಿಕಾರಿಗಳು. ರೇಡ್ ಮಾಡಿದ್ದಾರೆ. ರೇಡ್ ಮಾಡಿದಾಗ ಸಿಕ್ಕಿದಂತಹ ದುಡ್ಡು, ಚಿನ್ನ, ಬೆಳ್ಳಿ ಆಭರಣಗಳನ್ನ ಕಂಡು ಅಧಿಕಾರಿಗಳೇ, lokayukta ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಕಂತೆ ಕಂತೆ ದುಡ್ಡು, ಕಂತೆ ಕಂತೆ ದುಡ್ಡು, ಬೆಳ್ಳಿ, ಚಿನ್ನ, ಒಡವೆಗಳು, ದೇವರ ಮೂರ್ತಿ ಇದೆಲ್ಲವೂ ಕೂಡ ಕಂಡು ಶಾಕ್ ಆಗಿದ್ದಾರೆ lokayukta ಅಧಿಕಾರಿಗಳು. ನೋಡಿ, ಚಿನ್ನದ ಸರ, ನೆಕ್ಲೆಸ್ಸು, ಉಂಗುರ, ಬಳೆ ಸೇರಿದಂತೆ ಡೈಮಂಡು ಎಲ್ಲ ನೋಡ್ತಾ ಇದ್ದೀರಲ್ಲ, ಇದು ಯಾವ್ದೋ ಜ್ಯುವೆಲರಿ ಶಾಪ್ ನ ದೃಶ್ಯ ಅಲ್ಲ. lokayukta ಅಧಿಕಾರಿಗಳು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಯ ಮನೆ ಮೇಲೆ ರೇಡ್ ಮಾಡಿದಾಗ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಚಿನ್ನಾಭರಣಗಳು, ಡೈಮಂಡು, ಬೆಳ್ಳಿ ಎಲ್ಲವೂ ಕೂಡ, ಮಾಂಗಲ್ಯದ ಸರ ನೋಡಿ, ನೆಕ್ಲೆಸ್ ನೋಡಿ, ಕಂತೆ ಕಂತೆ ದುಡ್ಡು ನೋಡಿ, 500 ರೂಪಾಯಿಯ ಕಂತೆ ಕಂತೆ ನೋಟು, 100 ರೂಪಾಯಿ ಕಂತೆ ಕಂತೆ ನೋಟು, ಸುಮಾರು 700 ಗ್ರಾಂ ಚಿನ್ನ ಇವ್ರ ಮನೆಯಲ್ಲಿ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಈಗ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೆಳ್ಳಿ ಲೋಟ, ಚಿನ್ನದ ಲೋಟ, ಚಿನ್ನದ ಮೂರ್ತಿ, ದೇವರ ಮೂರ್ತಿ ಎಲ್ಲವೂ ಕೂಡ ಈ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಮನೆಯಲ್ಲಿತ್ತು. Hubballi ಯ ವಿದ್ಯಾನಗರದಲ್ಲಿ lokayukta ಅಧಿಕಾರಿಗಳಿಗೆ ಖಚಿತ ಮಾಹಿತಿ ಇತ್ತು. ನೋಡಿ, ಇವ್ರ ಮನೆಯಲ್ಲಿ ಇವರ ಆದಾಯಕ್ಕಿಂತ ಹೆಚ್ಚಾಗಿ ಇವರು ಸಂಪಾದನೆ ಮಾಡಿದ್ರು, ಚಿನ್ನಾಭರಣ ಎಲ್ಲ ಇವ್ರ ಮನೆಯಲ್ಲಿದೆ ಅನ್ನೋದು. ಹೀಗಾಗಿ lokayukta ಅಧಿಕಾರಿಗಳು ದಾಳಿ ಮಾಡಿದಾಗ ಇದೆಲ್ಲವೂ ಕೂಡ ಈಗ ಅವರ ಮನೆಯಲ್ಲಿ ಪತ್ತೆಯಾಗಿದೆ. ಚಿನ್ನದ ಖಜಾನೆಯೇ ಸಿಕ್ಕಿದೆ. ಅಧಿಕಾರಿಗಳು ದಂಗಾಗಿ ಹೋಗಿದ್ದಾರೆ. ಎಷ್ಟೊಂದು ಚಿನ್ನ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಮನೆಯಲ್ಲಿ ಹೆಂಗ್ ಬರ್ಲಿಕ್ಕೆ ಸಾಧ್ಯ, ಎಷ್ಟೊಂದು ಹಣ ಹೇಗೆ ಬರ್ಲಿಕ್ಕೆ ಸಾಧ್ಯ ಅನ್ನೋದು ಅವರಿಗೆ ಶಾಕ್ ಆಗಿದೆ. ನೋಡಿ, ಎಷ್ಟು ದುಡ್ಡು, ಎಷ್ಟು ಚಿನ್ನ, ಎಷ್ಟು ಬೆಳ್ಳಿ, ಎಷ್ಟು ಡೈಮಂಡ್ ಇದೆಲ್ಲವೂ ಒಬ್ಬ ಸರ್ಕಾರಿ ಅಧಿಕಾರಿಯ ಮನೆಯಲ್ಲಿ ಸಿಕ್ಕಿರೋದು. ಈಗ ಈ ಅಧಿಕಾರಿ ಎಷ್ಟು ಭ್ರಷ್ಟ ಅನ್ನೋದನ್ನ ಮತ್ತೆ ಮತ್ತೆ ತೋರಿಸುವಂತಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, Hubballi ಯ ಪ್ರತಿನಿಧಿ ಪ್ರಕಾಶ್ ನಮ್ಮ ಜೊತೆಲಿ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಕಾಶ್, ಯಾರು ಇವರು ಅಧಿಕಾರಿ? ಇಷ್ಟೊಂದು ಹಣ ಅವ್ರ ಮನೆಯಲ್ಲಿ, ಇಷ್ಟೊಂದು ಚಿನ್ನ ಅವ್ರ ಮನೆಯಲ್ಲಿ ಹೇಗಿರ್ಲಿಕ್ಕೆ ಸಾಧ್ಯ?
ಎಸ್ ರಂಜಿತ್, ಕೊಪ್ಪಳ ಜಿಲ್ಲೆಯ ಏನು ಇಂಡಸ್ಟ್ರಿಯಲ್ commercial tax ಆಫೀಸರ್ ಆಗಿರ್ತಕ್ಕಂಥ SM ಚವ್ಹಾಣ ಅವರು ಏನಿದ್ದಾರೆ, ಇವರ ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ಅಲ್ಲಿ ಏನು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿ ಏನು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಒಂದ್ ಕಡೆ ಇವತ್ತು ಬೆಳ್ಳಂ ಬೆಳಗ್ಗೆ ಅವರ ನಿವಾಸದ ಮೇಲೆ lokayukta ಅಧಿಕಾರಿಗಳ ತಂಡ ಏನು ದಾಳಿ ಮಾಡುವ ಮೂಲಕ ಬಹುದೊಡ್ಡ ಶಾಕ್ ಅನ್ನು ನೀಡಿರ್ತಕ್ಕಂಥದ್ದು. ಇನ್ನ ಒಂದ್ ಕಡೆ ಅವರ ನಿವಾಸ ಅಂದ್ರೆ Hubballi ಯಲ್ಲಿ ಏನು ನಿರ್ಮಾಣ ಮಾಡಿರ್ತಕ್ಕಂಥ ಅವರ ನಿವಾಸ ಏನಿದೆ, ವಿದ್ಯಾನಗರದ ದತ್ತಾನಗರದಲ್ಲಿ ಇರ್ತಕ್ಕಂಥ ನಿವಾಸದ ಮೇಲೂ ಕೂಡ ಏನು ದಾಳಿ ಮಾಡುವ ಮೂಲಕ ಏನು ಅಧಿಕಾರಿಗಳ ತಂಡ ಈಗಾಗಲೇ ಸಾಕಷ್ಟು ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ನಾನು ಸದ್ಯ ಅವರ ಮನೆಯ ಎದುರುಗಡೆ ಇದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ದತ್ತಾನಗರದಲ್ಲಿ ಇರ್ತಕ್ಕಂಥ SM ಚವ್ಹಾಣ ಅವರ ಮನೆಯಲ್ಲಿ ಈಗಾಗಲೇ ಬೆಳಗ್ಗೆಯಿಂದ ನಿರಂತರವಾಗಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಅಧಿಕಾರಿಗಳು ಈ ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಬಹುದೊಡ್ಡ ಶಾಕ್ ಕೂಡ ಎದುರಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸಾಕಷ್ಟು ಅಪಾರ ಪ್ರಮಾಣದ ಒಂದು ಬಂಗಾರದ ಆಭರಣಗಳು, ಬೆಳ್ಳಿ ಆಭರಣಗಳು, ಏನು ಸಾಕಷ್ಟು ಪ್ರಮಾಣದ ನಗದು ಅಂದ್ರೆ 500 ಮುಖಬೆಲೆಯ ನೋಟುಗಳು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಕಂತೆ ಕಂತೆ ಹಣ, ಅದೇ ರೀತಿ ಬಂಗಾರದ ಆಭರಣಗಳು, ಬೆಳ್ಳಿಯ ಮಂಟಪ, ಏನು ಬಂಗಾರದ ಗಣಪತಿ ವಿಗ್ರಹ, ಅದೇ ರೀತಿ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಬಂಗಾರದ ಆಭರಣಗಳು ಏನು ಪತ್ತೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಒಂದು ನಿರಂತರವಾಗಿ ಒಂದು ಕಾರ್ಯವನ್ನ ಮಾಡೋದ್ರ ಜೊತೆಗೆ ಅಧಿಕಾರಿಗಳು ಏನು ಡಿವೈಎಸ್ಪಿ
ಕೂಡ ಈ ಒಂದು ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ಒಂದ್ ಕಡೆ
ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ಒಂದ್ ಕಡೆ ಎರಡು ಹಂತದ ಅಂದ್ರೆ ಬೆಳಗ್ಗೆಯಿಂದ ಈಗಾಗಲೇ ಎರಡು ಹಂತದ ಒಂದು ಶೋಧ ಕಾರ್ಯವನ್ನ ಮಾಡುವಂತದ್ರ ಜೊತೆಗೆ ಅಧಿಕಾರಿಗಳಿಗೆ ಅಪಾರ ಪ್ರಮಾಣದ ನಗದು, ಅದೇ ರೀತಿ ಚಿನ್ನಾಭರಣಗಳು ಏನು ಪತ್ತೆ ಆಗಿರ್ತಕ್ಕಂಥದ್ದು. ಒಂದ್ ಕಡೆ ನೋಟುಗಳನ್ನ ಎಣಿಸೋಕ್ಕೂ ಕೂಡ ಒಂದು ಎಣಿಕೆಯ ಯಂತ್ರವನ್ನು ಕೂಡ ಈಗಾಗಲೇ ಅಧಿಕಾರಿಗಳು ತಂದು ಈ ಒಂದು ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಇನ್ನೊಂದು ಮಾಹಿತಿ ಪ್ರಕಾರ ಈಗ ಎರಡು ಕೊಠಡಿಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಅಧಿಕಾರಿಗಳು ಸಾಕಷ್ಟು ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಪರಿಶೀಲನೆ ಮಾಡ್ತಾ ಇದೆ.
ಯಾಕಂದ್ರೆ ಅಕ್ರಮವಾಗಿ ಯಾವ ರೀತಿ ಸೈಟ್ಗಳನ್ನ ಏನು ತೆಗೆದುಕೊಂಡಿದ್ದಾರೋ ಅಥವಾ ನಿವೇಶನಗಳನ್ನ ತೆಗೆದುಕೊಂಡಿದ್ದಾರೋ ಇಲ್ಲೋ ಅಂತಕ್ಕಂಥ ಏನು ಅಕ್ರಮವಾಗಿ ಯಾವ ರೀತಿ ಅವರು ಆಸ್ತಿಯನ್ನ ಮಾಡಿದ್ರೆ ಅಂತಕ್ಕಂಥ ಕುರಿತು ಸಾಕಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡೋದ್ರ ಜೊತೆಗೆ ಅವರು ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ಅಧಿಕಾರಿಗಳ ವರ್ಗ ಇಲ್ಲಿ ಬೆಳಗ್ಗೆಯಿಂದಲೂ ಕೂಡ ಅವರ ಮನೆ
ರಂಜಿತ್, ಇನ್ನೊಂದು ಪ್ರಮುಖವಾದಂತಹ ಅಂಶ ಅಂದ್ರೆ ಚಿನ್ನಾಭರಣಗಳ ರಾಶಿಯ ಒಂದು ಏನು ವಿಜುವಲ್ಸ್ ಅನ್ನ ತಾವು ಗಮನಿಸಿರ್ಬೋದು. ನಿಜಕ್ಕೂ ಅಧಿಕಾರಿಗಳಿಗೆ ಈ ಒಂದು ಚಿನ್ನಾಭರಣಗಳ ಒಂದು ರಾಶಿ ರಾಶಿ ನೋಡಿ ನಿಜಕ್ಕೂ ಶಾಕ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಪ್ರಮಾಣದಲ್ಲಿ ಈ ಅಧಿಕಾರಿ ಯಾವ ರೀತಿ ಈ ಚಿನ್ನಾಭರಣಗಳಿರ್ಬೋದು, ಅದೇ ರೀತಿ ಕಂತೆ ಕಂತೆ ನೋಟುಗಳನ್ನ ಒಂದು ಸಂಗ್ರಹಿಸಿಟ್ಟಿದ್ರು ಅಂತಕ್ಕಂಥದ್ದು ಕುರಿತು ಸಾಕಷ್ಟು ಪರಿಶೀಲನೆ ಮಾಡೋದ್ರ ಜೊತೆಗೆ ಬೆಳಗ್ಗೆಯಿಂದ ನಿರಂತರವಾಗಿ ಈ ಒಂದು ಶೋಧ ಕಾರ್ಯವನ್ನ ಇಲ್ಲಿ ಅಧಿಕಾರಿ ತಂಡ ಮಾಡ್ತಾ ಇರುವಂತದ್ದು. ಇಲ್ಲ ಸಂಜೆವರೆಗೂ ಕೂಡ ಈ ಒಂದು ಶೋಧ ಕಾರ್ಯ ಮುಂದುವರುವಂತಹ ಸಾಧ್ಯತೆಗಳು ಇರುವಂತದ್ದು. ಈಗ
ಈ ಒಂದು ಶೋಧ ಕಾರ್ಯ ಮುಂದುವರುವಂತಹ ಸಾಧ್ಯತೆಗಳು ಇರುವಂತದ್ದು. ಈಗಾಗಲೇ ಎರಡು ಕೊಠಡಿಗಳನ್ನ ಪರಿಶೀಲನೆ ಮಾಡುವಂತ ಜೊತೆಗೆ ಅಧಿಕಾರಿಗಳ ವರ್ಗ ಏನು ಇಲ್ಲಿ ಮುಂದಾಗಿದೆ. ಇನ್ನ ಒಂದು ಕೊಠಡಿಯನ್ನ ಬಾಕಿಯನ್ನ ಉಳಿಸಿಕೊಂಡಿರ್ತಕ್ಕಂಥ ಅಧಿಕಾರಿಗಳು ಕೆಲವೇ ಕ್ಷಣಗಳಲ್ಲಿ ಆ ಕೊಠಡಿಯನ್ನ ಪರಿಶೀಲನೆ ಮಾಡುವಂತರ ಜೊತೆಗೆ ಇನ್ನೂ ಯಾವ ರೀತಿಯಲ್ಲಿ ಯಾವೆಲ್ಲ ವಸ್ತುಗಳು ಸಿಗ್ಬೋದು ಅಂತಕ್ಕಂಥ ಸಾಕಷ್ಟು ಕುತೂಹಲ ಇಲ್ಲಿ ಮನೆ ಮಾಡಿರುವಂತದ್ದು ರಂಜಿತ್.
ಓಕೆ ಪ್ರಕಾಶ್, thank you ತಮ್ಮೆಲ್ಲ ಮಾಹಿತಿಗಾಗಿ ಪ್ರಕಾಶ್.